ಇನ್ನು ರಾಜ್ಯ ಸರ್ಕಾರದ ಸುತ್ತ ಮೂರು ಚರ್ಚೆಗಳು ಸುತ್ತಕೊಳ್ತಾ ಇದೆ. ಏನೇನು? ಒಂದು, ಕೆಪಿಸಿಸಿ ಅಧ್ಯಕ್ಷರು ಬದಲಾಗ್ತಾರಾ? 4 ಎಂಎಲ್ಸಿ ಸ್ಥಾನಗಳಿಗೆ ಯಾರನ್ನ ನಾಮನಿರ್ದೇಶನ ಮಾಡ್ತಾರೆ? ಹಾಗೆ ಸಚಿವ ಸಂಪುಟ ಪುನರ್ರಚನೆ ಯಾವಾಗ? ಈ ಮೂರು ವಿಚಾರಗಳ ಮಾತುಕತೆಯ ಸದ್ದು ಬಹಳ ಜೋರಾಗಿ ನಡೀತಾ ಇದೆ. ಈ ಹೊತ್ತಲ್ಲೇ ರಾಜ್ಯ ಕೈ ನಾಯಕರು ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದು ಕುತೂಹಲ ಕೆರಳುವಂತೆ ಮಾಡಿದೆ.
ಹೈಕಮಾಂಡ್ನಿಂದ ಕೈ ಬದಲಾವಣೆ ಸೂತ್ರಕ್ಕೆ ತಾತ್ಕಾಲಿಕ ಬ್ರೇಕ್. ಸಂಭ್ರಮದ ಸಂದರ್ಭದಲ್ಲಿ ಗೊಂದಲ ಬೇಡವೆಂದು ಜಾಣ್ಮೆ ಹೆಜ್ಜೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಎಂಎಲ್ಸಿ ಸ್ಥಾನಗಳ ಭರ್ತಿ, ಸಚಿವ ಸಂಪುಟ ಪುನರ್ರಚನೆ ಈ ಮೂರೂ ವಿಷಯಗಳನ್ನ ಹೊತ್ತು ಕೈ ನಾಯಕರು ದೆಹಲಿಗೆ ತೆರಳಿದ್ದಾರೆ. ಪಕ್ಷದ ವರಿಷ್ಠರೊಂದಿಗೆ 1-to-1 ಮಾತುಕತೆ ಕೂಡ ನಡೆಸಿದ್ದಾರೆ. ಆದರೆ ವರಿಷ್ಠರು ಮಾತ್ರ ಬದಲಾವಣೆ ಪರ್ವಕ್ಕೆ ಕಡಿವಾಣ ಹಾಕಿದ್ದಾರೆ. ಯಾಕಂದ್ರೆ ಮೇ 20ರಂದು ರಾಜ್ಯ ಸರ್ಕಾರ ರಚನೆಯಾಗಿ 2 ವರ್ಷ ಪೂರ್ಣಗೊಳ್ಳಲಿದೆ. ಇದರ ಪ್ರಯುಕ್ತ ರಾಜ್ಯಾದ್ಯಂತ ಸಂಭ್ರಮಾಚರಣೆ ನಡೆಯಬೇಕು. ಜೊತೆಗೆ ZPTP ಚುನಾವಣೆಗಳು ಘೋಷಣೆಯಾಗುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಬದಲಾವಣೆಗಳಾದರೆ ಅಸಮಾಧಾನ ಹೆಚ್ಚಾಗುವುದು ನಿಶ್ಚಿತ. ಇದರಿಂದ ಪಕ್ಷಕ್ಕೆ ಹಿನ್ನಡೆ ಆಗಬಹುದು ಎಂದು ವರಿಷ್ಠರು ವಿಳಂಬ ಮಾಡುವ ಚಿಂತನೆ ನಡೆಸಿದ್ದಾರೆ. ಆದರೆ ರಾಜ್ಯ ನಾಯಕರಿಂದ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಪಕ್ಷ ಹೇಳಿದ್ದನ್ನು ಕೇಳ್ತೀನಿ ಎಂದ ಡಿಸಿಎಂ ಡಿಕೆ. ಇನ್ನು ಕರ್ನಾಟಕ ಭವನದಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ದೆಹಲಿಯ ಚುನಾವಣೆಗಳ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ. ನಾನು ಪಕ್ಷ ಹೇಳಿದಂತೆ ಕೇಳ್ತೇನೆ ಎನ್ನುವುದರ ಜೊತೆಗೆ ಎಂಎಲ್ಸಿ ಆಯ್ಕೆ ಕುರಿತಾಗಿ ಮಾಹಿತಿ ನೀಡಿದ್ದಾರೆ.
ನನ್ನ ನಿಲುವು ಪಾರ್ಟಿ ಏನು ಹೇಳ್ತದೆ ಅದನ್ನ ನಾವು ಕೇಳ್ಕೊಂಡು ಹೋಗೋದಷ್ಟೇ. 5 ವರ್ಷ ಮಾಡಿದ್ದೀವಿ. ಪಕ್ಷಕ್ಕೆ ಏನೆಲ್ಲ ಒಳ್ಳೇದಾಗಬೇಕು ಅದು ಭಾಳ ಇಂಪಾರ್ಟೆಂಟ್. ಪಕ್ಷಕ್ಕೆ ಏನು ಒಳ್ಳೇದಾಗ್ತದೆ ಅದೆಲ್ಲ ನಮ್ಗೆ ಇಂಪಾರ್ಟೆಂಟ್. ವ್ಯಕ್ತಿಕ್ಕಿಂತ ಪಕ್ಷ ಮುಖ್ಯ ನನಗೆ. ಅದು ಚೀಫ್ ಮಿನಿಸ್ಟರ್ ಕೇಳಬೇಕು, ಅದು ಚೀಫ್ ಮಿನಿಸ್ಟರ್ ಕೇಳಬೇಕು, ಅದು ಚೀಫ್ ಮಿನಿಸ್ಟರ್ ಕೇಳಬೇಕು. ಈಗ ಜಸ್ಟ್ ನೀವು ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಮ್ಮದು ಫೈನಲ್ ಒಂದು ಚರ್ಚೆ, ಎರಡನೇ ಹಂತದ ಚರ್ಚೆ ಮುಗಿಸಿದೀವಿ. ಈಗ ಇನ್ನು ಅವರು ಡೆಲ್ಲಿಲ್ಲ ಫಸ್ಟ್ ಅವರು ತಿರ್ಗಾ ನಮ್ಮನ್ನು ನ್ಯಾಷನಲ್ ಲೀಡರ್ಸ್ ಕೂತ್ಕೊಂಡು ಚರ್ಚೆ ಮಾಡಬೇಕಲ್ಲ.
ಪರಸ್ಪರ ಬೆಂಬಲಿಸುವುದಾಗಿ ಸತೀಶ್ ಈಶ್ವರ್ ಭರವಸೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಸತೀಶ್ ಜಾರಕಿಹೊಳಿ ಹಾಗೂ ಈಶ್ವರ್ ಖಂಡ್ರೆ ಹೆಸರು ಕೇಳಿ ಬರ್ತಿದೆ. ಈ ಇಬ್ಬರು ನಾಯಕರು ಮಾತ್ರ ಪರಸ್ಪರ ಬೆಂಬಲ ಕೊಡುವುದಾಗಿ ಹೇಳಿದ್ದಾರೆ.
ಈಶ್ವರ್ ಖಂಡ್ರೆ ಅವರು ಒಂದು ವೇಳೆ ಏನಾದ್ರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಮ್ದೆಲ್ಲ ಸಪೋರ್ಟ್ ಇರುತ್ತೆ.
ಇದ್ದೇ ಇರ್ತೈತೆ, ಯಾರಾದರೂ ಇದ್ದೇ ಇರ್ತೈತೆ, ಅದಕ್ಕೇನು ಪ್ರಶ್ನೆ ಇಲ್ಲ. ಯಾರಾದರೂ ಸಪೋರ್ಟ್ ಇದ್ದೇ ಇರ್ತೈತೆ, ಮಾಡೇ ಮಾಡ್ತೀವಿ.
ಸತೀಶ್ ಅವರು ನಮ್ಮೆಲ್ಲರಿಗೆ ಅತ್ಯಂತ ಆತ್ಮೀಯರು. ಕಾರ್ಯಾಧ್ಯಕ್ಷರಾಗಿ ನಾನು ಅವರು ಎಲ್ಲರೂ ಕೂಡಿ ಪಕ್ಷವನ್ನು ಕಟ್ಟಿದ್ದೇವೆ, ರಾಜ್ಯದಾದ್ಯಂತ ಸುತ್ತಾಡಿದ್ದೇವೆ, ಸಂಘಟನೆಯನ್ನು ಮಾಡಿದ್ದೇವೆ. ಮುಂದೆನೂ ಮತ್ತೆ ಪಕ್ಷವನ್ನು ಇನ್ನು ಹೆಚ್ಚಿನ ಬಲವರ್ಧನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡಿ ಕೆಲಸ ಮಾಡ್ತೇವೆ. ಈಗ ಯಾರಾದರೂ ನಮಗೆ ಖುಷಿನೇ ಇದೆ.
ಕೆಪಿಸಿಸಿ ಸ್ಥಾನ ಕೇಳ್ತಿದ್ದಾರೆ. ರಾಜಣ್ಣ ಪರ ಪುತ್ರನ ಬ್ಯಾಟಿಂಗ್.
ತಮ್ಮ ತಂದೆಯವರು ಕೂಡ ಆಕಾಂಕ್ಷಿಗಳಾಗಿದ್ದಾರೆ ಕೆಪಿಸಿಸಿ ಸ್ಥಾನಕ್ಕೆ.
ಕೇಳಿದ್ದಾರೆ ಅವರು, KPCC ಅಧ್ಯಕ್ಷರು ಕೊಟ್ಟರೆ ನಾನು ಪಕ್ಷ ಕಟ್ತೀನಿ ಅಂತ ಅವರು ಕೇಳಿದ್ದಾರೆ.
ಕೇಳಿದ್ದಾರೆ, ಪಕ್ಷ ಕಟ್ತೀನಿ ಅಂತ, ಸಚಿವ ಸ್ಥಾನ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತು ಸತೀಶ್ ಜಾರಕಿಹೊಳಿ ಕೇಳ್ತಾ ಇದ್ದಾರೆ. ಸೊ ಈಗ ಇನ್ನೂ ಹೆಚ್ಚು ಮುಖಂಡರುಗಳು ಕೇಳ್ತಾ ಇದ್ದಾರೆ. ನೋಡೋಣ, ಪಕ್ಷ ಯಾರು ಮಾಡಬೇಕು ಅನ್ನೋದು ಸೂಕ್ತ ಸಮಯದಲ್ಲಿ ಅದನ್ನು ತೊಗೊಳೋಣ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ.
ಅದು ಇಲ್ಲೇ ಇಲ್ಲ, ಅದು ಏಜೆಂಡಾದಲ್ಲೇ ಇಲ್ಲ. ಸುಮ್ಮನೆ ಅದ್ರ ಬಗ್ಗೆ ಊಹಾಪೋಹಗಳಿಂದ ಮಾತಾಡ್ತಾರೆ. ಯಾವುದೇ ಸಂಪುಟ ಇದ್ರ ಬಗ್ಗೆ ಆಗಲಿ, ಪುನರಚನೆ ಬಗ್ಗೆ ಆಗಲಿ, ಇದ್ರ ಬಗ್ಗೆ ಆಗಲಿ ಏನು ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಯಾವುದೂ ಇಲ್ಲ.
ಎಐಸಿಸಿ ಅಧ್ಯಕ್ಷ ಖರ್ಗೆ ಭೇಟಿಯಾದ ಸಿಎಂ ಸಿದ್ದರಾಮಯ್ಯ. ದೆಹಲಿಯ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆರನ್ನ ಭೇಟಿಯಾಗಿದ್ದಾರೆ. ಪಕ್ಷದ ಬೆಳವಣಿಗೆ, ಪರಿಷತ್ ಅಭ್ಯರ್ಥಿ ಆಯ್ಕೆ ಬಗ್ಗೆ ಸಮಾಲೋಚನೆ ನಡೆಸಿದ್ದಾರೆ. ಈ ನಡುವೆ ಸಿಎಂ ಹಾಗೂ ಡಿಸಿಎಂ ವರಿಷ್ಠರಿಗೆ ಎಂಎಲ್ಸಿ ಪಟ್ಟ ನೀಡಿದ್ದಾರೆ. Bureau report, TV9.